ಗುಡಿಬಂಡೆ ರೈತ ಸಂಘದ ಕಚೇರಿಯಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಹಾಲು ಉತ್ಪಾದಕರಿಗೆ ನೀಡಬೇಕಾದ 620 ಕೋಟಿ ಪ್ರೋತ್ಸಾಹಧನ ಬಾಕಿ ಇದ್ದು, ಕೂಡಲೇ ಪ್ರೋತ್ಸಾಹಧನ ಬಿಡುಗಡೆ ಮಾಡಬೇಕು. ಉತ್ಪಾದಕರು ಡೇರಿಗೆ ನೀಡುವ ಪ್ರತಿ ಲೀಟರ್ ಹಾಲಿನ ಬೆಲೆ ಕನಿಷ್ಠ 50 ರುಗಳಿಗೆ ಹೆಚ್ಚಿಸಬೇಕು. ಒಕ್ಕೂಟದಲ್ಲಿ ಸುಖಾಸುಮ್ಮನೆ ಹೆಚ್ಚುವರಿ ನೌಕರರನ್ನು ನೇಮಿಸಿಕೊಂಡು ದುಂದುವೆಚ್ಚ ಮಾಡುವುದನ್ನು ನಿಲ್ಲಿಸಿ ಅದನ್ನು ಹಾಲು ಉತ್ಪಾದಕರಿಗೆ ನೀಡಬೇಕು. ಪಶು ಆಹಾರದ ಗುಣಮಟ್ಟ ಹೆಚ್ಚಿಸಿ ಬೆಲೆ ಕಡಿಮೆ ಮಾಡಬೇಕೆಂಬ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆಗೆ ಸಿದ್ಧವಾಗಿದ್ದು, ಈಗಾಗಲೇ 5,000 ರೈತರು ಅನಿರ್ದಿಷ್ಟ ಧರಣಿ ಮಾಡಲು ಎಲ್ಲಾ ವ್ಯವಸ್ಥೆ ಮಾಡಲಾಗಿದೆ ಎಂದರು.
ಹೋಗಿದೆ. ಹಾಗಾಗಿ ಒಂದು ಸೂಕ್ತವಾದಂಥ, ಪಾರದರ್ಶಕವಾದಂಥ, ರೈತಪರವಾದಂಥ ಒಂದು ನಿರ್ಧಾರಗಳು ಆಗಬಹುದು ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರದಲ್ಲಿ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಅಕಸ್ಮಾತ್ ಆಗಿ ಏನಾದರೂ ಅವ್ರು ಉದಾಸೀನ ಮಾಡಿದ್ರೆ ನಾವಂತೂ ಚಳುವಳಿಯನ್ನು ವಾಪಸ್ ಪಡೆಯೋದ್ರಿಂದ ಮುಂದುವರಿಸ್ತೀವಿ ಚಳುವಳಿಯನ್ನು. ಮೊದಲನೇ ಬೇಡಿಕೆ ನಮಗೆ 620 ಕೋಟಿ ಆವತ್ತೇ ಬಿಡುಗಡೆ ಮಾಡ್ತಕ್ಕಂಥ ಒಂದು ನಿರ್ಧಾರ ಆಗಬೇಕು ರಾಜ್ಯ ಸರ್ಕಾರದಿಂದ. ಮತ್ತೆ ಪರಿಷ್ಕರಣೆ ದರವನ್ನು ಸಹ ಏನೀಗಾಗಲೇ ಹೆಚ್ಚಳ ಮಾಡಿದಿರಿ, ಫೀಡನ್ನ ಮತ್ತು ಇತ್ಯಾದಿ ಇತ್ಯಾದಿ ವಸ್ತುಗಳನ್ನ ದರ ಏರಿಕೆ ಮಾಡಿದ್ರಿ, ಅದರ ಬಗ್ಗೆ ಪರಿಷ್ಕರಣೆ ಮಾಡಿ ಹಾಲಿನ ದರವನ್ನು ನಿಗದಿ ಮಾಡಬೇಕು ಅಂತ ಹೇಳ್ಬಿಟ್ಟು ಒತ್ತಾಯಿಸ್ತಾ ಇದ್ದೀವಿ. ಅದರಲ್ಲಿ ಹಿಂದೆ ಬರ್ತಕ್ಕಂಥದ್ದಿಲ್ಲ. ಅದಕ್ಕೆ ಸಂಬಂಧಪಟ್ಟವರು ಕೆಎಂಎಫ್ ಆಡಳಿತ ಮಂಡಳಿ ಮತ್ತು ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಿ ನಮ್ಮ ಬೇಡಿಕೆಯನ್ನು ಈಡೇರಿಸುವ ನಿಟ್ಟಿನಲ್ಲಿ ಏನಾದರೂ ಸಮಾಧಾನಕರವಾದ ಒಂದು ಉತ್ತರ ಬಂದರೆ ಅವತ್ತೇ ಇರ್ತೀವಿ, ಇಲ್ಲ ಲೆಟರ್ ಪಾಯಿಂಟು, ಇಲ್ಲಾಂದ್ರೆ ಮುಂದುವರಿಸ್ತೀವಿ. ಸಮಿತಿಯಲ್ಲಿ ಮತ್ತು ಜಿಲ್ಲಾ ಸಮಿತಿಗಳಲ್ಲಿ ನಾವು ತೀರ್ಮಾನ ಮಾಡಿದ್ವಿ, ಎಲ್ಲೆಲ್ಲಿ ತಡೆದ್ರೆ ನಾವು ಅಲ್ಲೇ ಚಳವಳಿ ಮುಂದುವರಿಸ್ತೀವಿ.
ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆಎನ್ ಸೋಮಶೇಖರ್ ಮಾತನಾಡಿ, ಪ್ರಸ್ತುತ ರೈತರಿಗೆ ಅನುಕೂಲವಾಗುತ್ತಿರುವ ಕಾರಣ ಕೆಎಂಎಫ್ ವಿರುದ್ಧ ಪ್ರತಿಭಟನೆ ಮಾಡಲಾಗುತ್ತಿದೆ. ಹೆಚ್ಚು ಹಾಲು ಉತ್ಪಾದಕರು ತಮ್ಮ ಹಕ್ಕನ್ನು ಪಡೆಯಲು ಧರಣಿಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘದ ತಾಲೂಕು ಗೌರವಾಧ್ಯಕ್ಷ ವೆಂಕಟರಮಣಪ್ಪ, ವೆಂಕಟೇಶಪ್ಪ, ಶ್ರೀನಿವಾಸ್, ಆದಿನಾರಾಯಣಪ್ಪ, ನರಸಿಂಹರೆಡ್ಡಿ ಇನ್ನೂ ಹಲವರು ಹಾಜರಿದ್ದರು. Satish Babu, CTV news.